ನಮಸ್ಕಾರ ವೀಕ್ಷಕರೇ, adrushta darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೃಷ್ಟ ಅಂದರೆ ಏನು, ಅದೃಷ್ಟವನ್ನ ಯಾವ ರೀತಿ ಪಡೆಯಬೇಕು ಎಂಬುದನ್ನ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಸಾಹಿತಿಗಳು, ಜ್ಯೋತಿಷಿಗಳು, ನಂಜನಗೂಡು ಹಾಗೂ ಚಾಮುಂಡಿ ಬೆಟ್ಟದ ಶಿವಾರ್ಚಕರು, ನಲವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಯೋಗಾಭ್ಯಾಸವನ್ನ ತಿಳಿಸಿಕೊಟ್ಟಂತ ಡಾಕ್ಟರ್ ಭಗವಾನ್ ವಿನಯೋಗಿ ಗುರೂಜಿಯವರು ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಗುರೂಜಿಯನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಮಹಾದೇವೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮೀ ಪ್ರಚೋದಯಾತ್.
ಗುರುಜಿ, ಇದೇ ತಿಂಗಳು ನಡೆಯುವಂತ ಒಂದು ಶಿಬಿರದ ಮಾಹಿತಿನ ತಿಳಿಸ್ಕೊಡಿ.
ನೀವು ಶಿಬಿರವನ್ನು ಅಟೆಂಡ್ ಮಾಡಿದ್ರೆ ಸುಮಾರು ರೀತಿಯಾದಂತಹ ಒಂದು ವಿಚಾರಗಳನ್ನು ತಿಳ್ಕೊಬೋದು, ಜೀವನದ ಪಾಠವನ್ನು ಕಲಿಸ್ಕೊಡ್ತೀವಿ, ಮತ್ತು ದುಡ್ಡನ್ನು ಹೇಗೆ ಗಳಿಸುವಂಥದ್ದು, ಮತ್ತು ದುಡ್ಡು ಕ್ಯಾಶ್ ಬಾಕ್ಸ್ ಅಂದ್ರೇನು, ಕ್ಯಾಶ್ ಬಾಕ್ಸಲ್ಲಿ ದುಡ್ಡು ಯಾವ ರೀತಿ ಇಟ್ಟರೆ ನಮಗೆ ದುಡ್ಡು ಹೆಚ್ಚುತ್ತೆ, ವ್ಯಾಪಾರ ಯಾವ ರೀತಿ ನಾವು ವೃದ್ಧಿ ಮಾಡ್ಕೋಬೋದು, ಆರೋಗ್ಯದ ಸಮಸ್ಯೆಗಳನ್ನು ಯಾವ ರೀತಿ ನಾವು ಹೆಚ್ಚು ಮಾಡ್ಕೋಬೋದು, ಮತ್ತು ಸಮಸ್ಯೆಗಳನ್ನ ಗುಣ ಮಾಡ್ಕೋಬೋದು, ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಒಂದು ಪ್ರಶ್ನೆ ಕೇಳಕ್ಕೆ ಬರುತ್ತೆ, ಒಂದು ಅದೇನೋ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ತಿಳ್ಕೊಂಡು ಹೊರಟೋಗ್ಬಿಡೋದು. ಯಾಕಂದರೆ ವಿಶೇಷವಾದಂಥ ಒಂದು ಶಿಬಿರ. ಯಾಕಂದರೆ ನೀವು ಒಂದು ಜೋ ನೀವು ಒಂದು ಸಮಸ್ಯೆಗೆ ನೀವು ಪರಿಹಾರ ತಿಳ್ಕೊ ತಿಳ್ಕೊತೀರಾ, ಆದರೆ ಈ ತಂತ್ರವಿದ್ಯೆಯಲ್ಲಿ ಏನಂತಂದರೆ ಎಲ್ಲ ರೀತಿಯಾದಂಥ ಒಂದು ಇದನ್ನ ತಿಳ್ಕೊಬಿಡ್ಬೋದು. ನಾನು ಅದೇ ಹೇಳಿದೆ, ನೀವು ಇವತ್ತು ನಿಮಗೆ ಸಮಸ್ಯೆ ಇದೆ ಇರ್ಬೋದು, ಅದೇ ಮತ್ತೆ ನಾಳೆ ಬೇರೆ ಸಮಸ್ಯೆ ಉದ್ಭವ ಆಗಲ್ಲ ಅನ್ನೋದು ಏನು ಗ್ಯಾರಂಟಿ? ಅಕಸ್ಮಾತ್ ಅದು ಉದ್ಭವ ಆದಾಗ ನೀವು ನಾನು ಹೇಳಿರುವಂಥ ತಂತ್ರವಿದ್ಯೆಗಳನ್ನು ನೀವು ಉಪಯೋಗಿಸಿ, ಖಂಡಿತವಾಗ್ಲೂ ಅಲ್ಲಿ ಸಕ್ಸಸ್ ಆಗುತ್ತೆ. ನಾನು ಎಷ್ಟೊಂದು ವಿಚಾರಗಳನ್ನು ನಾನು ಇಲ್ಲಿ ಹೇಳೋದಿಲ್ಲ ನಾನು, ಯಾಕಂದರೆ ಎಲ್ಲರಿಗೂ ಕೂಡ ಅದು ಯಾರಿಗೆ ಪ್ರಾಪ್ತಿ ಇರುತ್ತೆ ಅವ್ರಿಗೆ ಮಾತ್ರ ಅದು ಸಿಗುವಂಥದ್ದು. ಕಷ್ಟಪಟ್ಟು ದೂ ಎಷ್ಟು ದೂರಿಂದ, ಮಂಗಳೂರಿಂದ ಬಂದಿರ್ತಾರೆ, ಚಿಕ್ಕ ಮೊನ್ನೆ ಆಂಧ್ರದಿಂದ ಬಂದಿದ್ದಾರೆ, ತಮಿಳ್ನಾಡು ಮತ್ತು ಮಹಾರಾಷ್ಟ್ರದಿಂದೆಲ್ಲ ಬಂದ್ಬಿಟ್ಟು ಶಿಬಿರವನ್ನು ಅಟೆಂಡ್ ಮಾಡ್ಬೋದು. ಯಾಕಂದರೆ ವಿದ್ಯೆ ಕಲಿಬೇಕು, ನನ್ನಲ್ಲಿರೋ ಸಮಸ್ಯೆಗಳನ್ನ ಗುಣ ಮಾಡ್ಕೋಬೇಕು. ನಾಲೆಡ್ಜ್ is power ಅಂತ ಹೇಳ್ತಾರೆ. ನೀವು ಎಷ್ಟು ಚೆನ್ನಾಗಿ ತಿಳ್ಕೊತಿರೋ ನೀವು ಜ್ಞಾನವನ್ನು ಅಷ್ಟು ಚೆನ್ನಾಗಿ ನೀವು ಬೆಳೀತಾ ಹೋಗ್ತೀರಾ, ಅಷ್ಟು ರೀತಿಯಿಂದ ಸಮಸ್ಯೆಗಳು ದೂರ ಆಗ್ತವೆ ನೀವು ತಿಳ್ಕೊಳ್ಳಿ. Knowledge is power. Knowledge ಅಂದರೆ ಜ್ಞಾನ, ತಿಳುವಳಿಕೆ. ನೀವು ತುಂಬ ಜ್ಞಾನಿ ಆಗಿರೋ, ತಿಳುವಳಿಕೆ ಆಗಿರೋ ನಿಮ್ಗೆ ಯಾರೂ ಮುಟ್ಟಕ್ಕೆ ಬರಲ್ಲ ನಿಮ್ಮನ್ನ. ಓ, ಇವ್ರಿಗೇನೋ ಗೊತ್ತಿದೆ ಇವ್ರ ಹತ್ರ, ನಿಮ್ಗೇನು ಗೊತ್ತಿಲ್ಲ ಅಂದ ತಕ್ಷಣ ನಿಮ್ನ ಆಟ ಆಡಿಸ್ಬಿಡ್ತಾರೆ ಜನ. ಇದು ಒಂದು ನೇಚರ್ ಅಂತ ಹೇಳ್ಬಿಡ್ಬೋದು. ಅದಕ್ಕೋಸ್ಕರ ನೀವೇನು ಕುರಿಗಳ ಥರ ಇರಬಾರ್ದು, ಸಿಂಹದ ರೀತಿಯಲ್ಲಿರಬೇಕು. ಅದನ್ನೆಲ್ಲ ಹೇಳ್ಕೊಡ್ತೀವಿ. ಶತ್ರುಗಳನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೊಳ್ಳುವಂಥದ್ದು, ಹಣವನ್ನು ಯಾವ ರೀತಿ ವೃದ್ಧಿಸ್ಕೊಳ್ಬೇಕು, ಮತ್ತು ಅಲ್ಲಿ ಬಂದಾಗ ಎಷ್ಟೊಂದು ಜನಾಕರ್ಷಣೆ, ಧನಾಕರ್ಷಣೆ, ಎಷ್ಟೊಂದು ರೀತಿಯಾದಂಥ ಒಂದು ವಸ್ತುಗಳನ್ನು ನಾವು ಉಚಿತವಾಗಿ ಕೊಡ್ತೀವಿ. ಇನ್ನೂ ಕೆಲವೊಂದಾರು ವಸ್ತುಗಳನ್ನು ನೀವು ಅಲ್ಲಿ ತಗೋಬೋದು, ನಿಮ್ಮ ಬೇರೆ ಬೇರೆ ಸಮಸ್ಯೆಯನ್ನು ಪರ್ಚೇಸ್ ಮಾಡ್ಬೋದು ನೀವು. ಅಂತ ಒಂದು ಎಲ್ಲೂ ಸಿಗದೇ ಇರೋಂಥ ಒಂದು ವಿಶೇಷವಾದಂಥ ವಸ್ತುಗಳು ಅಲ್ಲಿ ಸಿಗ್ತವೆ. ಎಲ್ಲವೂ ಕೂಡ ಪ್ರಕೃತಿಗೆ ಸಂಬಂಧಪಟ್ಟಂಥ ಒಂದು ವಸ್ತುಗಳಾಗಿರ್ತವೆ. ಅದಕ್ಕೋಸ್ಕರ ನೀವು ಬಂದು ನೀವು ಶಿಬಿರದಲ್ಲಿ ನೀವು ಅಟೆಂಡ್ ಮಾಡ್ತು ಅಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಲ್ಲದೆ ಮುಂದೆ ನಿಮಗೆ ಸಮಸ್ಯೆ ಬರದೇ ಇದ್ದಂಗೆ ತಡಿಬೋದು, ಮತ್ತು ನಿಮ್ಮ ಆಸೆಗಳನ್ನು ಪೂರೈಸ್ಕೋಬೋದು. ಜೊತೆಗೆ ನಿಮಗೆ ಸಂಬಂಧಪಟ್ಟಂಥವ್ರು, ನಾವು ಮನೇಲಿ ಏಜ್ ಆಗಿರೋರು ಒಬ್ಬರು ಅಜ್ಜಿ ಇರ್ತಾರೆ, ಅದು ಅವ್ರಿಗೆ ಬಂದು ಅಟೆಂಡ್ ಮಾಡೋಕೆ ನೀವು ಬಂದು ಅವ್ರು ಅಟೆಂಡ್ ಮಾಡಿ ಅವರಲ್ಲಿರುವಂಥದ್ದು ಪ ಪ್ರಶ್ನೆಗೆ ಪರಿಹಾರವನ್ನು ನೀವು ತಿಳ್ಕೊಬೋದು. ಅವರ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಆಸ್ತಿ ವಿಚಾರ ಆಗಿರ್ಬೋದು, ಅದಕ್ಕೆಲ್ಲವೂ ಕೂಡ ತುಂಬ ಸರಳವಾಗಿ ಪರಿಹಾರವನ್ನು ನೀವು ಸುಲಭವಾಗಿ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೋಬೇಡಿ. ಶಿಬಿರಕ್ಕೆ ಬಂದು ಅಟೆಂಡ್ ಮಾಡಿ ಎಲ್ಲ ರೀತಿಯಾದ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹಾರ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು.
ಗುರುಜಿ, ಶಿಬಿರವನ್ನ ಅಟೆಂಡ್ ಮಾಡಿದವರು ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಅದರ ಒಂದು ಬೈಟ್ ಸಿದ್ಧವಾಗಿದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಜೈ ಭಗವಾನ್. ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಭಾರತಿ ಬೆಳ್ಳಿಯಪ್ಪ ಅಂತ. ನಾನು ಕೊಡಗಿಂದ ಬಂದಿದ್ದೀನಿ. ನನಗೆ ಕುಂಡಲಿನಿ ವಿದ್ಯೆ ಬಗ್ಗೆ ತಿಳ್ಕೊಬೇಕು ಅಂತ ತುಂಬ ಆಸಕ್ತಿ ಇತ್ತು. ಅದನ್ನ ತಿಳ್ಕೊಳಕ್ಕಾಗಿ ನಾನು ಬಂದು ಇಲ್ಲಿ ಅಡ್ವಾನ್ಸ್ ಆಗಿ ನಾನು ಬುಕ್ ಮಾಡ್ಕೊಂಡು ನಾನು ಕೂಡ ಎಲ್ಲರಂತೆ ನಾನು ಬಂದೆ. ಬಂದು ಇದ್ರ ಬಗ್ಗೆ ಏನು ಅಂತ ಯೋಗ ಮುದ್ರೆಗಳ ಬಗ್ಗೆ ಎಲ್ಲ ತುಂಬ ತಿಳ್ಕೊಂಡೆ. ಜೊತೆಗೆ ಕುಂಡಲಿನಿ ವಿದ್ಯೆ ಬಗ್ಗೆ ತುಂಬ ಹೆಚ್ಚು ತಲೆಗೆ ನಾಟೋ ಹಾಗೆ ಒಂದೊಂದು ಒಂದೊಂದು ಮುದ್ರೆಗಳ ಬಗ್ಗೆನೂ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಅದರಿಂದ ತುಂಬಾ ಸಂತೋಷ ಆಯಿತು. ಹಾಗೂ ನಮ್ಮಿಂದ ಇನ್ನೊಬ್ರಿಗೂ ಉಪಯೋಗ ಆಗಬಹುದು ಅಂತ ಒಂದು ಹತ್ತಾರು ಜನಕ್ಕೆ ನಾವು ಹೇಳಬಹುದು. ಅದರಿಂದ ಅದರಿಂದ ಉಪಯೋಗ ಮಾಡ್ಕೊಳ್ಳಿ ಪ್ರತಿಯೊಬ್ರು ಅಂತ ಹೇಳಿ ನಾನು ತುಂಬಾ ಖುಷಿ ಪಡ್ತಾ ಇದ್ದೀನಿ. ಮತ್ತೆ ಸಾಕಷ್ಟು ವಿಚಾರಗಳು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದನ್ನ ಹೇಳ್ಕೊಳಕ್ಕೂ ಆಗದೆ ಅನುಭವಿಸೋಕ್ಕೂ ಆಗದೆ ನರಳ್ತಾ ಇರ್ತಾರೆ. ಅಂತವ್ರು vinay yogi guruji ಅವ್ರನ್ನ ಬಂದು ಭೇಟಿಯಾಗಿ ಅವರಿಂದ ಕೆಲವೊಂದು ತಂತ್ರವಿದ್ಯೆಗಳನ್ನ ಕಲಿತು ಅವರು ಮಾಡ್ಕೋಬಹುದು, ಅಥವಾ ತಿಳಿದೇ ಇರುವಂತವ್ರು ಅವ್ರ ಹತ್ರ ಬಂದು ಅವ್ರ ಜೀವನ ಅವರೇ ಸರಿಪಡಿಸ್ಕೊಳ್ಳೋ ಅಂತ ಮಾಹಿತಿಗಳನ್ನು ಕೊಡ್ತಾರೆ. ಇದರಿಂದ ಅವರವರು ಸುಖ ಜೀವನನ ಮುಂದುವರ್ಸ್ಕೊಂಡು ಹೋಗಬಹುದು. ಯಾವುದೇ ರೀತಿಯ ಇಲ್ಲಿ ಬೇರೆ ಕೆಟ್ಟ ತಂತ್ರ ತಂತ್ರ ಮಂತ್ರ ಅಂತದ್ ಬೇರೆ ಯಾವುದು ಇಲ್ಲ. ಒಳ್ಳೇದನ್ನೇ ಹೇಳ್ಕೊಡ್ತಾರೆ, ಕೆಟ್ಟದೇನೂ ಇಲ್ಲ. ಬಂದು ಪ್ರತಿಯೊಬ್ರು ಇದನ್ನ ಉಪಯೋಗ ಮಾಡ್ಕೊಂಡು ಸದುಪಯೋಗದಿಂದ ಸಂತೋಷದಿಂದ ಇರ್ಲಿ ಅಂತ ಪ್ರತಿಯೊಬ್ಬರಿಗೂ ನಾನು ಹೇಳ್ತಿದ್ವಿ.
ಗುರುಜಿ, ಕೆಟ್ಟ ಜನರ ಜೊತೆ ನಾವು ಯಾವ ರೀತಿ ಜೀವನವನ್ನ ನಡೆಸಬೇಕು ಗುರುಜಿ, ಅದರ ಒಂದು ಪರಿಹಾರ ತಂತ್ರವನ್ನ ತಿಳಿಸ್ಕೊಡಿ ಗುರುಜಿ.
ಯಾಕಂದರೆ ನಾವು ಜೀವನದಲ್ಲಿ ಏನಂತಂದರೆ ಎಲ್ಲ ಥರದ ಜ ಒಳ್ಳೆ ವ್ಯಕ್ತಿಗಳ ಜೊತೆನೇ ಇರ್ತೀವಿ ಅನ್ನೋದು ನಾವು ಸುಳ್ಳು. ನಮ್ಮ ಸುತ್ತ ಒಳ್ಳೆಯವರು, ಹ್ಞೂ ನನ್ನ ನನ್ನ ಸುತ್ತಮುತ್ತ ಚೆನ್ನಾಗಿದ್ದಾರನಪ್ಪ ನಿಮಗೆ ಅಂತ ಕೇಳಿದ್ರೆ, ಹ್ಞೂ ಎಲ್ಲ ಚೆನ್ನಾಗಿದ್ದಾರೆ, ಯಾರೂ ಶತ್ರುಗಳಿಲ್ಲ ಅಂತ. ಆದರೆ ನೀವೇನಾಗುತ್ತೆ ಅಂತಂದರೆ ಶತ್ರುಗಳು ಆಗಲ್ಲ, ಅವ್ರು ಉಟ್ಕೊಬಿಡ್ತಾರೆ. ನಿಮ್ಮ ಮಿತ್ರರ ಶತ್ರುಗಳಾಗ್ಬಿಡ್ತಾರೆ, ನಿಮ್ಮ ಸಂಬಂಧಿಕರ ಶತ್ರುಗಳಾಗ್ಬಿಡ್ತಾರೆ, ನಿಮ್ಮ ಮನೆಯವರು ಅಥವಾ ನಿಮ್ಮ ಸಂಬಂಧಿಕರು ಅವರೇ ಶತ್ರುಗಳಾಗ್ತಾರೆ. ಅವಾಗ ಏನು ಮಾಡ್ತೀರಾ? ಬಟ್ ನಾವಿಲ್ಲಿ ಏನು ಮಾಡಬೇಕು ಅಂತಂದರೆ ಶತ್ರುಗಳನ್ನ ನಾವು ದೂರ ಮಾಡಬೇಕು, ನಾವು ಸಂಹಾರ ಮಾಡೋ ಸೆಕೆಂಡ್ ಓಕೆ ಮಾಡೋಣ, ಹೊರಗಡೆ ಇರೋ ಶತ್ರುನ ನಾವು ಮಾಡೋಣ. ಆದರೆ ಮನೆಯವರೇ ಶತ್ರುಗಳಾಗ್ಬಿಡ್ತು ಅಂತಂದರೆ, ಸ್ವಂತ ಅಕ್ಕನೇ ಶತ್ರು ಆಗ್ಬಿಟ್ರೆ ಏನು ಮಾಡ್ತೀರಾ? ತಂಗಿನೇ ಶತ್ರು ಆಗ್ತಾರೆ, ಏನು ಅಣ್ಣನೇ ಶತ್ರು ಆದರೆ ಏನು ಮಾಡ್ತೀರಾ? ಸ್ವಂತ ತಂದೆ ತಾಯಿಗಳೇ ಶತ್ರು ಆದರೆ ಏನು ಮಾಡ್ತೀರಾ? ತಮ್ಮ ಮಕ್ಕಳೇ ಶತ್ರುಗಳಾಗ್ಬಿಟ್ರೆ ಏನು ಮಾಡ್ತೀರಾ? ಅದಕ್ಕೋಸ್ಕರ ಒಂದು ಸುಲಭವಾದಂತಹ ಒಂದು ಪರಿಹಾರವನ್ನು ನಿಮಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನೂ ಇಲ್ಲ, ತುಂಬ ಸರಳವಾದಂತಹ ಒಂದು ಪರಿಹಾರವನ್ನು ಏನು ಅಂತಂದರೆ, ರಾಮ ರಕ್ಷಾ ಕವಚ ಅಂತ ಬರುತ್ತೆ. ಏನು ಹೇಳಿ? ರಾಮ ರಕ್ಷಾ ಕವಚ. ರಾಮ ರಕ್ಷಾ ಕವಚವನ್ನು ನೀವು ಪಠನೆ ಮಾಡಿ. ಯಾವ ದಿನ ನೀವು ಪಠ ಮಾಡ ಅದನ್ನು ಜಪ ಮಾಡಬೇಕು ಅಂತ ಸಿಗುತ್ತೆ ನಿಮಗೆ. ನೀವು ಒಂದು ಬುಕ್ ಹೋಗಿ, ಒಂದು ಇದಕ್ಕೋಗಿ, ಒಂದು ಬುಕ್ ಸ್ಟೋರ್ ಅಥವಾ ಒಂದು ಗಂದಿಗೆ ಅಂಗಡಿಗೆ ಹೋಗಿ ರಾಮರಕ್ಷಾ ಕವಚ ಬುಕ್ ಕೊಡಪ್ಪ ಅಂತಂದರೆ ಯಾರು ಕೊಡ್ತಾರೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಬನ್ನಿ. ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಿ, ಆ ಬುಕ್ಕನ್ನು ಪೂಜೆ ಮಾಡಿ. ಅದನ್ನು ನೀವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಗೆ ಯಾರು ಶತ್ರುಗಳ ಆಗಬಾರದು. ನನಗೊಬ್ಬರು ಸ್ನೇಹಿತರು ಬಂದಿರು, ಸ್ನೇಹಿತರು ಇಬ್ಬರು ಫ್ರೆಂಡ್, ನಾವಿಬ್ಬರು ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು, ಹಂಗೆ ಯಾವ್ದಾದ್ರು ಇದ್ರೆ ತಂತ್ರ ಇದ್ರೆ ಹೇಳಿ ಗುರುಗಳೇ ಅಂತ ಹೇಳಿದ್ರು. ಅವ್ರಿಗೆ ಇದನ್ನೇ ಇದೇ ಹೇಳಿದೆ ನಾನು, ಇದನ್ನು ಮಾಡಿ ಒಳ್ಳೇದಾಗುತ್ತೆ ಅಂತ. ಇವಾಗ ನಿಮ್ ನೀವೇಳ್ತಾರೆ, ನಿಮ್ಮ ಸ್ವ ಸ್ವಂತ ಹೆಂಡ್ತಿನೇ ಶತ್ರು ಆಗ್ಬಿಡ್ತಾರೆ, ಅಥವಾ ಸ್ವಂತ ಗಂಡ ಶತ್ರು ಆಗ್ಬಿಡ್ತಾರೆ. ಗಂಡನ್ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಸ್ವಂತ ಅಣ್ಣ ತಮ್ಮಂದು ಶತ್ರುಗಳಾಗ್ಬಿಡ್ತಾರೆ, ಅಕ್ಕ ತಂಗಿರ ಶತ್ರುಗಳಾಗ್ಬಿಡ್ತಾರೆ, ತಂದೆ ತಾಯಿಗಳ ಶತ್ರು ಆಗ್ಬಿಡ್ತಾರೆ, ಮಕ್ಕಳೇ ಶತ್ರು ಆಗ್ಬಿಡ್ತಾರೆ. ಹೊರಗಡೆಯವ್ರು ಯಾರು ಬೇಡ, ಮಕ್ಕಳೇ ಶತ್ರುಗಳಾಗ್ಬಿಡ್ತಾರೆ. ಅದಕ್ಕೆ ಏನು ಮಾಡ್ತೀರಾ? ಅದಕ್ಕೆ ನಿಮ್ಗೆ ಯಾರು ಶತ್ರುಗಳಾಗಬಾರ್ದು ಅಂತ ನೀವು ಅಂತಂದ್ರೆ ಅವರ ಹೆಸರಲ್ಲಿ ನೀವು ಏನು ಮಾಡಿ ಅಂತಂದರೆ, ನೀವು ಅಟ್ಲೀಸ್ಟು ವಾರಕ್ಕೆ ವಾರಕ್ಕಾಗಿಲ್ಲ ಅಂತ ಹದಿನೈದು ದಿನಕ್ಕೆ ಒಂದು ಸರಿನಾರು ರಾಮರಕ್ಷಾ ಕವಚವನ್ನು ಓದಿ. ನೀವು ಸುಮ್ಮನೆ ಅದನ್ನು ಓದ್ತಾ ಹೋಗಿ, ಸಂಕಲ್ಪ ಮಾಡ್ಕೊಳ್ಳಿ, ಓದಿ. ಜೊತೆಗೆ ನೀವು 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 ಅಕಸ್ಮಾತ್ ನಿಮಗೆ ನೀವು ಪ್ರತಿ ತಿಂಗಳು ಓದೋಕ್ಕಾಗಲ್ಲ, ಮರ್ತೋಗ್ಬಿಡುತ್ತೆ ಅಂತಂದರೆ, ಪ್ರತಿದಿನ ಇಪ್ಪತ್ತೊಂದು ದಿನ, ಇಪ್ಪತ್ತೆರಡು ಪ್ಲಸ್ ಒಂದು ಅಂದರೆ ಮೂರು ಅಂದರೆ ಗುರು, ಇಪ್ಪತ್ತೊಂದು ದಿನಗಳ ಕಾಲ ನೀವು ರಾಮರಕ್ಷಾ ಕವಚವನ್ನು ನೀವು ಪಠಣೆ ಮಾಡಿ, ಜಪ ಮಾಡಿ. ಜೊತೆಗೆ ಅದರಲ್ಲಿ ಮಧ್ಯದಲ್ಲಿ ಮೂರು ಶನಿವಾರ ಬರುತ್ತೆ, ಮೂರು ಶನಿವಾರ ನೀವು ಹನುಮಾನ್ ಚಾಲೀಸನ್ನ ಓದಿ. ಇಷ್ಟೇ ನಿಜವಾಗ್ಲೂ, ಯಾಕಂದರೆ ಇದು ಅನುಭವದ ಆಧಾರದ ಮೇಲೆ ಹೇಳ್ತಾ ಇರೋಂಥದ್ದು. ಆ ಪಠಣೆ ಮಾಡೋದ್ರಿಂದ ಯಾರು ನಿಮಗೆ ಶತ್ರುಗಳಾಗ್ತಾ ಇದ್ದಾರೋ ಅಥವಾ ಬೇರೆಯವರು ನಿಮ್ಮ ನಿಮ್ಮ ಮೇಲೆ ಇಲ್ಲದೆ ಸದ್ದೆಲ್ಲ ಹೇಳಿ ನಿಮ್ಮ ಶತ್ರುಗಳನ್ನಾಗಿ ಮಾಡ್ತಾರೆ, ಅಂಥವ್ರನ್ನು ಕೂಡ ನೀವು ಅವಾಯ್ಡ್ ಮಾಡಬಹುದು. ರಾಮರಕ್ಷಾ ಕವಚವನ್ನು ಓದಿ, ಮತ್ತು ಶನಿವಾರ ಇಪ್ಪತ್ತೊಂದು ದಿನ ಕಾಲ ಕಂಟಿನ್ಯೂಸ್ ಆಗಿ ಓದಿ. ಜೊತೆಗೆ ಆಂಜನೇಯನ ಅಂದರೆ ಹನುಮಾನ್ ಚಾಲೀಸನ ಪ್ರತಿ ಶುಕ್ರವಾರ, ಪ್ರತಿ ಶನಿವಾರ ಮೂರು ವಾರಗಳ ಕಾಲ ನೀವು ಜಪ ಮಾಡಿ. ಇಪ್ಪತ್ತೊಂದು ನಲವತ್ತೆಂಟು ದಿನಗಳ ಒಳಗಡೆ ನಿಮಗೆ ರಿಸಲ್ಟ್ ಸಿಗುತ್ತೆ ನೋಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಶತ್ರುಗಳು ಕೂಡ ನಿಮಗೆ ಬೇಕಾಗಿರೋ ಶತ್ರುಗಳು ಕೂಡ ಮಿತ್ರರಾಗುವಂಥ ಒಂದು ಚಾನ್ಸಸ್ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಗುರುಜಿ, ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ರೆ ನಮಗೆ ಧನ್ಯವಾದಗಳು. ಯೂಟ್ಯೂಬ್ ಅಲ್ಲಿ ಕೂಡ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸಬಹುದು. ಅದಕ್ಕೆ ನೀವು Bhagavan Sri vinayyogi Guruji ಅಂತ ಟೈಪ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಕೂಡ ಆಗಿದೆ. ಇದಾಗಿತ್ತು ಇವತ್ತಿನ adrushta darpana ನೇರ ಪ್ರಸಾರ ಕಾರ್ಯಕ್ರಮ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ ಟ್ವೆಂಟಿ ಫೋರ್.